ಚಮ್ಮಾರ ಸಂಘ ಬೆಂಗಳೂರು ನಾಗರಭಾವಿ. ಈ ನಮ್ಮ samagar ಸಮಾಜದ ಒಂದು ಏಕೈಕ ಸಂಘ, ನಮ್ಮ ಸಮಾಜ ಸಂಘ ಹಾಗೂ samagar ಎಲ್ಲರೂ ಕೂಡಬೇಕಾದಂತಹ ಸಂಘ. ಇವತ್ತಿನ ದಿವಸ ತಾಲೂಕಾ ಅಧ್ಯಕ್ಷರ.
ಒಂದು ಪದಾಧಿಕಾರಿಗಳ ಆಯ್ಕೆ ಕುರಿತು ಒಂದು ಸಮಾರಂಭ ಇಟ್ಕೊಂಡಿದ್ದು ತುಂಬ ಸಂತೋಷ. ಅದಕ್ಕಾಗಿ ವೇದಿಕೆ ಮೇಲೆ ಇದ್ದಂಥ ನಮ್ಮ Vijayapura ಜಿಲ್ಲಾ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಶಾಪುರ್ ಅವರೇ ಹಾಗೂ ನಮ್ಮ ಅಗದಿ ಆತ್ಮೀಯರಾದಂಥ ನಮ್ಮ ಹಿರಿಯರಾದಂಥ ನಮ್ಮ ಯಲ್ಲಪ್ಪ ಹೊನ್ನಾಕಟ್ಟಿಯವರೇ ಹಾಗೂ ನಮ್ಮ ಕಾಂಬಳೆ ಅವರೇ ಹಾಗೂ ಜಮಖಂಡಿ ಸರ್ ಅವರೇ ಹಾಗೂ ನಮ್ಮ ಮ್, ಹೊಸಮನಿಯವರೇ, ನಮ್ಮ ಉಪಾಧ್ಯಕ್ಷರ, ನಮ್ಮ ಗೌರವ ಅಧ್ಯಕ್ಷರಾದಂಥ ವಸಂತ್ ಹೊನ್ಮೋಡೆಯವರೇ, ಅಲ್ಲಿಂದ ನಮ್ಮ ವಸಂತ ಹೊನ್ಮೋಡೆಯವರೇ, ನಮ್ಮ ಅಗದಿ ಆತ್ಮೀಯರಾದಂಥ ನನಗೆ ಸ್ಟೇಟ್ ಕಮಿಟಿಯಲ್ಲಿ ನಾಮಿನೇಷನ್ ನನಗೆ ಕರ್ಕೊಂಡೋಗಿದ್ದೆ. ಅವ್ರಿಗೆ ಪಾಪ ನನಗೆ ಅವ್ರು ನಾಮಿನೇಷನ್ ಮಾಡಿದ್ದಾರೆ. ಅವರು ನಮ್ಮ ರಾಘವೇಂದ್ರ ಅವರೇ ಮತ್ತು ಹಾಗೂ ನಮ್ಮ ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನಾವು Karnataka ರಾಜ್ಯ ಸಮಗಾರ ಚಮ್ಮಾರ ಹರಳಯ್ಯ ಸಂಘ ನಾಗರಭಾವಿ ಬೆಂಗಳೂರದ ಒಂದು ಆದೇಶದಂತೆ ಮೊನ್ನೆ ಮೊನ್ನೆ ತಾನೇ ಒಂದು ಜಿಲ್ಲಾ ಘಟಕ ಒಂದು ಜಿಲ್ಲಾ ಘಟಕದ ನೂತನವಾಗಿ ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದು ತಮಗೂ ತಿಳಿದ ವಿಷಯ ವಿಷಯವಾಗಿದೆ. ಆದರೆ ಈಗ ನಾವು ಮುಂಜಾನೆ ನಮ್ಮ Karnataka ರಾಜ್ಯದ samagar ಚಮ್ಮಾರ ಹರಳಯ್ಯ ಸಂಘ ನಾಗರಭಾವಿ ಬೆಂಗಳೂರದ ಒಂದು ಪ್ರಧಾನ ಕಾರ್ಯದರ್ಶಿ ಜೊತೆ ನಾವು ಮಾತಾಡಿದ್ರ ಬಗ್ಗೆ ತಮ್ಮೊಂದಿಗೆ ಇಲ್ಲಿ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಟೋಟಲಿ ಒಬ್ಬರು ತಿಕೋಟಾದಲ್ಲಿ, ತಿಕೋಟಾ ತಾಲೂಕಿನಲ್ಲಿ ಅಧ್ಯಕ್ಷರು ಒಬ್ಬರಾಗಬೇಕು, ನಂತರ ನಾಲ್ಕು ಮಂದಿ ಉಪಾಧ್ಯಕ್ಷರಾಗಬೇಕು, ಅದರಲ್ಲಿ ಒಬ್ಬರು ಹೆಣ್ಣುಮಕ್ಕಳು ಉಪಾಧ್ಯಕ್ಷ ಆಗಬೇಕು, ಒಬ್ಬರು ಮುಖ್ಯ ಕಾರ್ಯದರ್ಶಿ, ಒಬ್ಬರು ಸಹ ಕಾರ್ಯದರ್ಶಿ, ಮೂರು ಮಂದಿ ಸಂಘಟನಾ ಕಾರ್ಯದರ್ಶಿ, ಟೋಟಲಿ ಹನ್ನೊಂದು ಮಂದಿ ಆಯ್ಕೆ, ಹನ್ನೊಂದು ಮಂದಿ ಕಮಿಟಿಯನ್ನ ಫಾರ್ಮೇಷನ್ ಮಾಡ್ಬೇಕು ನಾವು ಇವತ್ತಿನ ದಿವಸ. ಆ ಹನ್ನೊಂದು ಮಂದಿ ಕಮಿಟಿ ಫಾರ್ಮೇಷನ್ ಮಾಡೋ ಜವಾಬ್ದಾರಿ ನಿಮ್ಮ ಮೇಲಿದೆ. ನಾವೇನೂ ಮಾಡಂಗಿಲ್ಲ. ನಾವು ಇವತ್ತು ಬಿಜಾಪುರದಿಂದ ಬಂದವರು ವಸಂತ್ ಹೊನ್ಮೋಡೆಯವರಾಗಲಿ, ಅಥವಾ ನಮ್ಮ ರಾಘವೇಂದ್ರ ನಮ್ಮ ಜಿಲ್ಲಾಧ್ಯಕ್ಷರು ಶಾಪೂರ್ ಅವರಾಗಲಿ, ಅಥವಾ ನಮ್ಮ ಜಮಖಂಡಿಯವರಾಗಲಿ, ಅಥವಾ ನಮ್ಮ ಕಾಂಬಳೆಯವರಾಗಲಿ, ನಾವೇನು ಬರೀ ಘೋಷಣೆ ಮಾಡೋರಷ್ಟೇ. ಆಯ್ಕೆ ಮಾಡೋದು ನಿಮಗೆ ಬಿಟ್ಟು ನಿಮಗೆ ಬಿಟ್ಟು ವಿಷಯ. ನೀವು ಆಯ್ಕೆ ಮಾಡಬೇಕು, ನಾವು ಆಯ್ಕೆ ಮಾಡಲ್ಲ. ಅದಕ್ಕೆ ದಯಮಾಡಿ ಯಾರು ಒಂದು ನನ್ನ ಒಂದು ನನ್ನ ಒಂದು ವಿನಂತಿ ತಮ್ಮಲ್ಲಿ ನಾವು ವಿನಂತಿ ಮುಖ ಮುಖ ವಿನಂತಿ ಮಾಡಿ ಹೇಳೋದೇನಪ್ಪ ಅಂತಂದ್ರೆ, ಕೆಲಸ ಮಾಡೋರನ್ನ ಆಯ್ಕೆ ಮಾಡ್ರಿ. ತಮ್ಮ ಮನೆ ಮಠ ಬಿಟ್ಟು ನಮ್ಮ ಸಮಾಜದಲ್ಲಿ ಇನ್ನೊಂದೇನಪ್ಪ, ಸಂಘದಲ್ಲಿ ದುಡ್ಡು ಇರಲ್ಲ. ನಮ್ಮ ಸಂಘದಲ್ಲಿ ನನಗೆ ನಾನು ಸುಮಾರು ಹದಿನೇಳು ವರ್ಷ ಪ್ರಧಾನ ಕಾರ್ಯದರ್ಶಿ ಅಂತ ಕೆಲಸ ಮಾಡಿದ್ದೀನಿ. ಎಲ್ಲಿ? ಬಿಜಾಪುರ ಜಿಲ್ಲೆಯಲ್ಲಿ ಒಂದೇದ್ದು. ಎರಡನೇದ್ದು ಹದಿನೇಳು ವರ್ಷದಿಂದ ರಾಜ್ಯ ಕಾರ್ಯಕಾರಿಣಿ ಸಮಿತಿ ಕಾರ್ಯಕಾರಿಣಿ ಕಾರ್ಯಕಾರಿಣಿ ರಾಜ್ಯದ ಕಾರ್ಯಕಾರಿಣಿ ಮೆಂಬರ್ ಅಂತ ಕೆಲಸ ಮಾಡ್ತಾ ಇದ್ದೀನಿ ನಾನು. ಅದಕ್ಕಾಗಿ ದಯಮಾಡಿ ನಾವು ಬೆಂಗಳೂರಿನಿಂದ ಇಲ್ಲಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಕೈಲಿ ಖರ್ಚು ಮಾಡ್ಕೊಂಡು ಸುಮಾರು ಐದರಿಂದ ಏಳು ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಅದಕ್ಕಾಗಿ ಕೆಲಸ ಮಾಡೋರು ಯಾರಾದರೂ ತಮ್ಮ ಸ್ವ ಇಚ್ಛೆಯಿಂದ ನಾವು ಸ್ವಂತ ಖರ್ಚು ಮಾಡಿಕೊಂಡು ನಮ್ಮ ಸಮಾಜ ಸೇವಾ ಸೇವಾ ಮಾಡ್ತೀವಿ ಅನ್ನುವಂಥ ಮನೋಭಾವನೆ ತಮ್ಮಲ್ಲಿ ಇದ್ದಂಥವ್ರನ್ನ ನೀವು ಆಯ್ಕೆ ಮಾಡ್ರಿ. ಅಲ್ಲಿಂದ ಅದು ಇಷ್ಟೇ ಹೇಳಿ ನನಗೆ ಯಾರು ಮಾತಾಡ್ಲಿಕ್ಕೆ.